Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವಾಗ ಮಧ್ಯಾಹ್ನ ಊಟಕ್ಕೆ ಏನಾದ್ರು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಟೊಮೊಟೊ ಸಾಂಬಾರು ಮಾಡಿದ್ದೀನಿ. ಅದ್ರ ರೆಸಿಪಿಯನ್ನು ನಾನು ತೋರಿಸಿಲ್ಲ, ಬೀಟ್ರೋಟು ಪಲ್ಯ ರೆಸಿಪಿ ತೋರಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೀಟ್ರೋಟ್ ಪಲ್ಯ ರೆಸಿಪಿ ತೋರಿಸ್ತಾ ಇದ್ದೀನಿ ನಾನು. ನಾನು ಯಾವ ಥರ ಬೀಟ್ರೋಟ್ ಪಲ್ಯ ಮಾಡ್ತಿದ್ದೀನಿ ಅನ್ನೋದು ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಒಂದು ಹಾಫ್ ಆನ್ ಅವರ್ ನೆನೆಸಿಡ್ತೀನಿ. ನೀಟಾಗಿ ನೆಂದ ಮೇಲೆ ಆಮೇಲೆ ಹಾಕ್ತೀನಿ ಕಡಲೆಬೇಳೆ. ಕಡಲೆಬೇಳೆ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ, ಟೊಮೊಟೊ, ಕರಿಬೇವು ಮತ್ತು ಹಸಿಮೆಣಸಿಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬರೋವರೆಗೂ ಟೊಮೊಟೊನೂ ಚೆನ್ನಾಗಿ ಬೆಂದಿರಬೇಕು. ಬೇಯೋವರೆಗೂ ನೀಟಾಗಿ ಫ್ರೈ ಮಾಡ್ತಾ ಇರ್ತೀನಿ. ಆಮೇಲೆ ಬೀಟ್ರೋಟ್ನ ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನೇನು ಮಾಡ್ತೀನಿ ಅಂದರೆ, ಬೆಳಗ್ಗೆ ನೈಟ್ ಎಲ್ಲ ಫ್ರೀ ಇದ್ದೆ ಅಂತ ಅಂದರೆ ಬೀಟ್ರೋಟು ಏನೇ ಇರೋ ತರಕಾರಿ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ನೀಟಾಗಿ ಅದು ಸ್ವಲ್ಪ ಕಲರಲ್ವಾ, ಕೆಂಪಗಿರುತ್ತೆ ಅಂದ್ಬಿಟ್ಟು ನೀಟಾಗಿ ನೆನಿಲಿ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ನೆನೆಯೋಕ್ಕಿಟ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಹಾಕ್ತಾಯಿದ್ದೀನಿ ನಾನು. ನೀಟಾಗೆಲ್ಲ ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಆಮೇಲೆ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಊರಿಗೆ ಹೋಗಿದ್ನಲ್ಲ, ಊರಿಗೆ ಸ್ಯಾಟರ್ಡೆ ಹೋಗಿದ್ದೆ. ಸ್ಯಾಟರ್ಡೆ ಹೋಗ್ಬಿಟ್ಟು ಸೋಮವಾರ ನೈಟು ಹೊರಟ್ಬಿಟ್ಟು ಮಂಗಳವಾರ ಮಾರ್ನಿಂಗ್ ಇಲ್ಲಿದ್ದೀನಿ ನಾನು ಬೆಂಗಳೂರಲ್ಲಿ. ಬೆಂಗಳೂರಿಗೆ ಬಂದಮೇಲೆ ನಾನು ವೀಡಿಯೋವನ್ನು ಮಾಡಿಲ್ಲ. ವೀಡಿಯೋಸ್ ಎಲ್ಲ ನಂದು ಊರಿಂದ ಲಾಗ್ಗಳೆಲ್ಲ ಬರ್ತಾ ಇರುತ್ತೆ. ಒಂದು 2 ದಿನ 3 ದಿನ ಬರುತ್ತೆ ಅನ್ಸುತ್ತೆ. ವಿಡಿಯೋನ ಮಾಡಕ್ ಹೋಗಲ್ಲ, ಊರಿನ ಲಾಗೆ ಹಾಕ್ತಾ ಹೋಗ್ತೀನಿ. ಏನಪ್ಪಾ ಅಂತ ಅಂದ್ರೆ, ನಾನು ಅವತ್ತು ಎಂಗೇಜ್ಮೆಂಟ್ ಇತ್ತು. ಎಂಗೇಜ್ಮೆಂಟ್ ಮುಗಿಸಿ ಸೋಮವಾರ ದಿನ, ಸೋಮವಾರ ಅಲ್ಲ, ಶನಿವಾರ ನಾನು ಇಲ್ಲಿಂದ ಹೋದೆ. ಹೋದ ತಕ್ಷಣ ನಾನು ಯೂಟ್ಯೂಬು ಯಾವುದು ಏನು ಆನ್ ಮಾಡಲಿಲ್ಲ ನಾನು. ತುಂಬ ಸುಸ್ತಾಗೋಯ್ತು. ನಾನು ಮೊಬೈಲ್ ಏನು ಮುಟ್ಟೇ ಇಲ್ಲ, ಏನು ಮಾಡೇ ಇಲ್ಲ, ಸುಮ್ಮನೆ ಆದೆ. ಭಾನುವಾರ ಬೆಳಿಗ್ಗೆ ನಾನು ಎಂಗೇಜ್ಮೆಂಟಿಗೆ ಹೋದೆ. ಎಂಗೇಜ್ಮೆಂಟಿಗೆ ಹೋಗಿ ಬಂದ ಮೇಲೆ 3-4 ಗಂಟೆ ಆಗಿತ್ತು ಅನ್ಸುತ್ತೆ. 4 ಗಂಟೆಗೆ ಯೂಟ್ಯೂಬ್ ಆನ್ ಮಾಡಿದೆ. ಯೂಟ್ಯೂಬ್ ಆನ್ ಮಾಡಿದ್ಮೇಲೆ ಒಂದು ಕಮ್ಯುನಿಟಿ ಪೋಸ್ಟ್ ನೋಡಿದೆ. ಕಮ್ಯುನಿಟಿ ಪೋಸ್ಟಲ್ಲಿ ಏನಿತ್ತು ಅಂತ ಅಂದ್ರೆ, ಸ್ವಾತಿ ಗೌಡ ಅವರ ಅಮ್ಮ, ಅಮ್ಮ ನೀನಿಲ್ಲ ಅಂತ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ರು. ಯಾರು? ಸ್ವಾತಿ ಗೌಡ ಅವರು. ತುಂಬಾ ಬೇಜಾರಾಯಿತು. ಅಯ್ಯೋ, ನನಗೆ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟೇನು ನಾನು ಅವರ ಸಬ್ಸ್ಕ್ರೈಬರ್ ನಾನು. ಅವ್ರ ಅಮ್ಮಗೂ ಅಷ್ಟೇ, ಅವ್ರಿಗೂ ಅಷ್ಟೇ. ಫಸ್ಟು ಸ್ವಾತಿ ಗೌಡ ಅವರು ಸಬ್ಸ್ಕ್ರೈಬರ್ ಆಗಿದ್ದೆ, ಆಮೇಲೆ ಅವ್ರ ಅಮ್ಮಗೂ ಸಬ್ಸ್ಕ್ರೈಬರ್ ಆಗಿದ್ದೆ ನಾನು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಇತ್ತೀಚೆಗೆ. ಅವ್ರ ವಿಡಿಯೋಸ್ ಎಲ್ಲ ನಾನು ತುಂಬಾ ನೋಡ್ತಾ ಇದ್ದೆ. ಅವ್ರ ಅಮ್ಮ, ಸ್ವಾತಿ ಗೌಡ ಅವ್ರದ್ದು ಸೀಮಂತ ಶಾಸ್ತ್ರ ಮಾಡಿರೋದು, ಮಗನ ನಾಮಕರಣ ಮಾಡಿರೋದು ಎಲ್ಲ ಫುಲ್ ವಿಡಿಯೋಸ್ ಎಲ್ಲ ನೋಡಿದೀನಿ ನಾನು. ಎಷ್ಟು ಎಂಜಾಯ್ ಮಾಡ್ಕೊಂಡು ಹೆಂಗಿದ್ರು ಅಂತಂದ್ರೆ, ಅವ್ರು ನೋಡಕ್ಕೆ ಅಷ್ಟು ಒಂಥರ ಖುಷಿ ಅನ್ಸೋದು. ಅಷ್ಟು ಆ ತರ ಇದ್ರು ಅವರು. ಆಮೇಲೆ ಮೊನ್ನೆ ಅವತ್ತು ಸಂಡೇ ನನಗೆ ಆ ವಿಷಯ ಕೇಳಿ ನಿಜವಾಗ್ಲೂ ಅದು ಎಷ್ಟು ಬೇಜಾರಾಯ್ತು ಅಂದ್ರೆ ತುಂಬಾನೇ ಬೇಜಾರಾಯ್ತು. ಅವ್ರು ಒಂದು ವಿಡಿಯೋ ಮಾಡಾಕಿದ್ರು, ನಮ್ಮಮ್ಮಗೆ ಈ ತರ ಕ್ಯಾನ್ಸರ್ ಇದೆ, ಗಂಟ್ಲಲ್ಲಿ ಈ ತರ ಗಂಟು ಗುಳ್ಳೆ ಆಗ್ಬಿಟ್ಟು ಆಸ್ಪತ್ರೆ ತೋರಿಸ್ತೀವಿ ಹಂಗೆ ಅಂತ ಹೇಳ್ಬಿಟ್ಟು ಅವ್ರು ಒಂದು ವಿಡಿಯೋ ಹಾಕಿದ್ರು. ವಿಡಿಯೋ ಹಾಕಿದ್ರು. ಆ ವಿಡಿಯೋ ಹಾಕಿದಾಗ ನಾನು ಅವಾಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಅನ್ಸುತ್ತೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅಂತ ನಾನು ಯೂಟ್ಯೂಬರ್ ಆಗಿ ಅವ್ರಿಗೆ ಕಮೆಂಟ್ ಮಾಡಿಲ್ಲ. ನಾನು ಅವ್ರ ಸಬ್ಸ್ಕ್ರೈಬರ್ ಆಗಿ ಒಂದು ಕಮೆಂಟ್ ಮಾಡಿದ್ದೆ. ಏನಪ್ಪಾ ಅಂತ ಅಂದ್ರೆ, ಈ ತರ ಹಿಂಗೆ ನಮ್ಮ ಅಮ್ಮಗೂ ಆಗಿತ್ತು, ಅದಕ್ಕೋಸ್ಕರ ಹೇಳ್ದೆ. ಈ ತರ ಕಿದ್ವಾಯಿಲ್ ತೋರಿಸಿ, ಕಿದ್ವಾಯಿಲ್ ಆಸ್ಪತ್ರೆಯಲ್ಲಿ ಒಬ್ರು ಈ ತರ ನಮಗೂ ಗೊತ್ತಿರೋರು ಇದಾರೆ, ನಿಮ್ಗೆ ಏನಾದ್ರು ಕಾಂಟ್ಯಾಕ್ಟ್ ಬೇಕು ಅಂತ ಅಂದ್ರೆ ನನಗೆ ಈ ಥರ ನಿಮ್ಮ ಇದರಲ್ಲೇ ಕಮೆಂಟ್ ಮಾಡಿ ಅಂತ. ನಾನು ಯೂಟ್ಯೂಬರ್ ಅಂತ ಅವ್ರಿಗೆ ನಾನು ಹೇಳಿಲ್ಲ. ನನ್ಗೆ ಈ ಥರ ಚಾನಲ್ ಇದೆ, ನಾನೊಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅವ್ರಿಗೆ ಏನು ಹೇಳಿಲ್ಲ. ನಿಮ್ಮ ಚಾನಲಲ್ಲೇ ಕಮೆಂಟ್ ಮಾಡಿ ಅಂತ ಅಂದೆ. ಅವರು ಮೇ ಬಿ ನೋಡಿದಾರೋ ನೋಡ್ಲಿಲ್ಲ ಗೊತ್ತಿಲ್ಲ ನನಗೆ. ನಾನೇನೋ ಕಮೆಂಟ್ ಮಾಡ್ಲಿಲ್ವಲ್ಲ, ಸುಮ್ಮನಾದೆ, ಚೆನ್ನಾಗಿದ್ದಾರೆ ಅಂದ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಭಾನುವಾರ ದಿನ ನನ್ಗೆ ಆ ವಿಷಯ ಕೇಳಿ ತುಂಬಾ ಶಾಕಲ್ಲಿದ್ದು, ಎಷ್ಟು ಚೆನ್ನಾಗಿ ಹೆಂಗಿದ್ರು ಹಂಗಿದ್ದಾರೆ, ಈ ತರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಬೇಜಾರಾಯ್ತು ನಂಗೆ ನಿಜ ಹೇಳ್ಬೇಕಂತಂದ್ರೆ. ಆಮೇಲೆ ನಮ್ಮಮ್ಮಗೂ ಆಗಿತ್ತು. ನಮ್ಮ ಪ್ರಾಬ್ಲಮ್ ಸ್ವಲ್ಪ ಅದೇ ತರನೇ ಇತ್ತು ಒಂದು ವರ್ಷದಿಂದ. ಹೆಂಗೆ ಅಂತ ಅಂದ್ರೆ ನಾ ಒಂದು 7 ತಿಂಗಳಾಯ್ತು ಅನ್ಸುತ್ತೆ. ಹೆಂಗೆ ಅಂತ ಅಂದ್ರೆ ನಮ್ಮಮ್ಮಗೂ ಚೆಸ್ಟಲ್ಲಿ ಚಿಕ್ಕದೊಂದು ಗಂಟಾಗಿತ್ತು ಅಷ್ಟೇ, ಗೆಡ್ಡೆ ತರ ಬೆಳೆದಿತ್ತು. ಆ ಗೆಡ್ಡೆ ಆಗೈತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದವು, ತಕ್ಷಣ ಬೆಂಗಳೂರಿಗೆ ಕರ್ಕ ಬಂದು, ನಾವಿಲ್ಲ ಕಿದ್ವಾಯಿ ಆಸ್ಪತ್ರೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಕರ್ಕ ಬಂದ್ರು. ಬೆಂಗಳೂರಿಗೆ ಕರ್ಕ ಬಂದು ಬಯಾಪ್ಸಿ ಅದು ಇದು ಅಂತ ಹೇಳ್ಬಿಟ್ಟು ಒಂದ್ ಮಂತೆ ಆಯ್ತು. ಒಂದ್ ಮಂತ್ ಎಲ್ಲ ಆದ್ಮೇಲೆ ನಮಗೆ ಒಬ್ರು ತುಂಬಾ ಸಪೋರ್ಟ್ ಮಾಡಿದ್ರು, ಒಬ್ರು ಸಿಕ್ಕಿದ್ರು ನಮ್ಗೆ. ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ, ಅವ್ರು ಇಷ್ಟಪಡ್ತಾರ ಪಡಲ್ಲ ಗೊತ್ತಿಲ್ಲ. ಅವ್ರು ಸಿಕ್ಕಿದ್ರು. ಅವ್ರ ಮೂಲಕ ನಮ್ಗೆ ನಮ್ಮಮ್ಮಗೆ ಆಪರೇಷನ್ ಆಯ್ತು, ಕೀಮೋ ಆಯ್ತು, ರೇಡಿಯೇಷನ್ ಆಯ್ತು, ಎಲ್ಲ ಆಯ್ತು. ಎಲ್ಲ ಮುಗಿಸಿ ಅಷ್ಟೊತ್ತಿಗೆ ನಮ್ಮ ಅಪ್ಪ ಚೆನ್ನಾಗಿದ್ರು. ನಮ್ಮ ಅಪ್ಪ ಚೆನ್ನಾಗಿದ್ರೆ ನಮ್ಮ ಅಪ್ಪಗೆ ಇದಕ್ಕಿದ್ದಂಗೆ ಹುಷಾರ್ ತಪ್ಪಿದ್ರು. ಹುಷಾರ್ ತಪ್ಪಿರಲ್ಲ, ಹುಷಾರ್ ತಪ್ಪಿದ್ಮೇಲೆ ನಾವು ಬೆಂಗಳೂರು ಮತ್ತೆ ನಮ್ಮ ಅಪ್ಪನ್ನ ಬೆಂಗಳೂರಿಗೆ ಕರ್ಕ ಬಂದು ಬೆಂಗಳೂರಲ್ಲಿ ಜಯದೇವ್ ಆಸ್ಪತ್ರೆಯಲ್ಲಿ ತೋರ್ಸಿದ್ವಿ. ಆಮೇಲೆ ಅವ್ರು ಅಂತಂದ್ರು, ಇಲ್ಲ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತಂದ್ರು. ಸರಿ ಆಯ್ತು ಅಂತ ಹೇಳಿ ಆ ಹಾರ್ಟಿಗೆ ಲೆನ್ಸ್ ಏನೋ ಹಾಕ್ಸಿದ್ವಿ. ಲೆನ್ಸ್ ಎಲ್ಲ ಹಾಕ್ಸಿ ಎಲ್ಲ ಮಾಡಿ ಚೆನ್ನಾಗೇ ಇದ್ರು ಅವರು. ಚೆನ್ನಾಗಿ ನಮ್ಮ ಇಲ್ಲಿ ಬೆಂಗಳೂರಾಗೆ ಇದ್ರೆ ಮೇ ಬಿ ಚೆನ್ನಾಗಿರ್ತಿದ್ರು ಏನೋ ಗೊತ್ತಿಲ್ಲ ನಮ್ಗೆ. ಈಗ ಎಲ್ಲರೂ ಹೇಳ್ದಂಗೆ ಅಲ್ಲಿ ಬೆಂಗಳೂರಾಗೆ ಇದ್ದಿದ್ರೆ ಚೆನ್ನಾಗಿರ್ತಾ ಇದ್ರೇನೋ, ಊರಿಗೆ ಬಂದೆ ಈ ತರ ಆಯ್ತು ಏನೋ ಅಂತ ಹೇಳ್ತಾರೆ. ನಮಗೂ ಆ ತರ ಅನ್ಸ್ತಾ ಇದೆ ಇವಾಗ. ನಾವು ಬಲವಂತ ನಾನು ಹಂಗೂ ಹೇಳ್ದೆ, ನಾನು ಬಲವಂತ ಮಾಡ್ದೆ, ಇರುವಪ್ಪ ಹೋಗೋದ್ ಬೇಡ, ಫುಲ್ ಎಲ್ಲ ಕ್ಲಿಯರ್ ಮಾಡ್ಕೊಂಡೆ ಹೋಗ್ಲಿ ಅಂತೇಳಿ. ಏನೋ ಕೆಲ್ಸ ಇತ್ತು ಊರಲ್ಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಊರಿಗೆ ಹೋದ್ರು. ಊರಿಗೆ ಹೋದ್ಮೇಲೆ 15 ದಿನ ಚೆನ್ನಾಗಿದ್ದಾರೆ. 15 ದಿನ ಚೆನ್ನಾಗಿದ್ದು ಎಲ್ಲ ಮಾಡಿದ್ಮೇಲೆ ಆಮೇಲೆ ಸಿಟಿಗೆಲ್ಲ ಹೋಗಿದ್ದಾರೆ, ಎಲ್ಲ ಓಡಾಡಿ ಎಲ್ಲ ಕೆಲಸ ಎಲ್ಲ ಮಾಡಿದ್ದಾರೆ. 15 ದಿನದ ಮೇಲೆ ಇದ್ದಕ್ಕಿದ್ದಂಗೆ ಉಸಿರಾಟದ ತೊಂದರೆ ಆಯ್ತು. ಉಸಿರಾಟದ ತೊಂದರೆ ಆಯ್ತು ಅಂತ ಹೇಳ್ಬಿಟ್ಟು ತಿರ್ಗಾ ಅಲ್ಲಿ ನಮ್ಮ ಹೊಸನಗರದಲ್ಲಿ ಒಂದು ಗೌರ್ಮೆಂಟ್ ಆಸ್ಪತ್ರೆ ಇದೆ, ಚೆನ್ನಾಗಿದ್ದಾರೆ, ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ ಅಂದ್ಬಿಟ್ಟು ಅಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಚೆನ್ನಾಗಿ ಆದ್ರು ಅವರು. ಚೆನ್ನಾಗಿ ಆಗಿ ಮನೆ ಕರ್ಕೊಂಡು ಹೋಗಿದ್ದಾರೆ ನಮ್ಮ ತಮ್ಮ. ಮನೆ ಕರ್ಕೊಂಡು ಹೋದ್ಮೇಲೆ ಮತ್ತೆ ಉಸಿರಾಟದ್ದು ಪ್ರಾಬ್ಲಮ್ ಆಯ್ತು. ಉಸಿರಾಟದ ಪ್ರಾಬ್ಲಮ್ ಆದ ತಕ್ಷಣ ಏನಾಯ್ತು, ತಕ್ಷಣ ಶಿವಮೊಗ್ಗಕ್ಕೆ ಇದು ಮಂಜಪ್ಪ ಅದು ಯಾವ್ದೋ ಅಪ್ಪ ಆಸ್ಪತ್ರೆ, ಶಿವಮೊಗ್ಗದಲ್ಲಿ ಅದು ಯಾವುದೋ ಆಸ್ಪತ್ರೆ ನೆನಪಾದ್ರೆ ಹೇಳ್ತೀನಿ. ಆ ಆಸ್ಪತ್ರೆಗೆ ಕರ್ಕೊಬಂದ್ರು. ಆ ಆಸ್ಪತ್ರೆಗೆ ಕರ್ಕೊಬಂದು 2 ಡೇಸ್ ಅಲ್ಲೇ ಇದ್ರು. 2 ಡೇಸು ಅಲ್ಲೇ ಇದ್ರು ಅಂತ ಹೇಳಿ ಅಲ್ಲೇ ಇದ್ರು, ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡ್ವಿ. ಏನು ಅಲ್ಲಿ ಆ ಆಸ್ಪತ್ರೆಯಲ್ಲಿ ಇಂಪ್ರೂವ್ಮೆಂಟ್ ಏನು ಕಾಣಿಸ್ಲಿಲ್ಲ ನಮಗೆ. 2 ಡೇಸಿಗೆ 90,000 ಆಯಿತು. ಆಗ್ಲಿ ಬಿಡು, ಹುಷಾರಾದ್ರೆ ಸಾಕಲ್ಲ ಅಂದ್ಬಿಟ್ಟು ನಮ್ಮ ತಮ್ಮ ಅಲ್ಲೇ ಇಟ್ಕೊಂಡಿದ್ರು. ನಾವೇನ್ ಮಾಡೋದು, ನಮ್ಮ ಅಮ್ಮಗೆ ಇಲ್ಲಿ ಕೀಮಾ ಕೊಡಿಸ್ತಾ ಇದ್ವಿ ಬೆಂಗಳೂರಲ್ಲಿ. ನಮ್ಮ ಅಮ್ಮ ಕೀಮಾ ತಗೊಂಡ್ಮೇಲೆ ತುಂಬಾನೇ ಸುಸ್ತಾಗ್ತಾ ಇತ್ತು. ನಮ್ಮ ಅಮ್ಮನ ಕರ್ಕೊಂಡು ಹೋಗಂಗಿಲ್ಲ, ನಾನು ಹೋಗಂಗಿಲ್ಲ, ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು ಅವತ್ತು ಶುಕ್ರವಾರ ದಿನ ಹೋಗೋಣ ಆಸ್ಪತ್ರೆಗೆ ನಮ್ಮ ಅಪ್ಪನ್ ನೋಡಕ್ಕೆ ಅಂತ ಅನ್ಕೊಂಡ್ವಿ. ಆಮೇಲೆ ಅನ್ಕೊಂಡ ತಕ್ಷಣ ಏನಾಯ್ತು ಅಂತಂದ್ರೆ, ತಕ್ಷಣ ಕರ್ಕ ಬಂದ್ವಿ. ಎಲ್ಲಿಗೆ? ಬೆಂಗಳೂರಿಗೆ ಕರ್ಕೊ ಹೋಗ್ಬೇಕು. ಇಲ್ಲ, ನೀವು ಎಲ್ಲಿ ಹಾರ್ಟ್ ಸರ್ಜರಿ ಎಲ್ಲ ಮಾಡಿಸಿದ್ರು ಅದೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಅಂದ್ರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವತ್ತು ನೈಟು ಆಸ್ಪತ್ರೆಗೆ ಕರ್ಕೊಬಂದ್ರು. ಇಲ್ಲಿ ಜಯದೇವ ಆಸ್ಪತ್ರೆಗೆ ಕರ್ಕೊಬಂದ್ರು. ಜಯದೇವ ಆಸ್ಪತ್ರೆಯಲ್ಲಿ ನಮ್ಮ ಇದ್ರದ್ದೇ ಏನು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಬೇರೆ ಪ್ರಾಬ್ಲಮ್ ಇದೆ, ನೀವು ವಿಕ್ಟೋರಿ ಕರ್ಕೊಂಡೋಗಿ ಅಂತಂದ್ರು. ಆಮೇಲೆ ಅಲ್ಲಿ ವಿಕ್ಟೋರಿ ಕರ್ಕೊಂಡು ಹೋಗಿದ್ಮೇಲೆ ವಿಕ್ಟೋರಿಯಲ್ಲಿ ನಮ್ಗೆ ಗೊತ್ತಿರೋರೊಬ್ರು ನರ್ಸ್ ಆಗಿದ್ರು, ತುಂಬಾ ಚೆನ್ನಾಗ್, ನಮ್ಗೆ ರಿಲೇಟಿವ್, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನಾವು ಅವ್ರ ಬಗ್ಗೆ ಕೇಳ್ಬೇಕಂದ್ರೆ ಎಷ್ಟು ಹೇಳಿ ಸಾಕಲ್ಲ, ಅಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾವೇನ್ ಮಾಡಿದ್ವಿ, ನಮ್ಮ ಅಮ್ಮಗೆ ಇಲ್ಲಿ ಕೀಮ ಕೊಡಿಸ್ತಾ ಇದ್ವಲ್ಲ, ನಮ್ಮಮ್ಮ ಆಸ್ಪತ್ರೆಗೆ ಹೋಗಂಗಿಲ್ಲ, ನಾನು ಹೋಗಂಗಿಲ್ಲ, ನಾವು ಬರ್ತೀವಿ ಅಂತ ನಮ್ಮ ಮನೆಯವ್ರ ಹತ್ರ ಹೇಳಿದ್ವಿ. ನಮ್ಮ ಮನೆಯವರು ಇಲ್ಲ, ಐಶು ವಾರ್ಡಲ್ಲಿದೆ, ಐಶು ವಾರ್ಡಿನ ವಾರ್ಡ್ ಶಿಫ್ಟ್ ಆದ್ಮೇಲೆ ಬರ್ಬೋದಂತೆ, ಚೆನ್ನಾಗಿದ್ದಾರೆ ಅಂತ ಅಂದ್ರು. ಸರಿ ಆಯ್ತು ಅಂತ ನಾವು ಸುಮ್ನೆ ಆದ್ವಿ. ಸುಮ್ನೆ ಆಗಿ ಒಂದಿನ ಆದ್ಮೇಲೆ ನಮ್ಮ ಅಪ್ಪ ಫುಲ್ಲು ಸೀರಿಯಸ್ ಆಯ್ತು. ಸೀರಿಯಸ್ ಆಗಿದ್ದು ಹೇಳಿಲ್ಲ, ನಮ್ಗೆ ಏನೂ ಹೇಳಿಲ್ಲ. ಅಂದ್ರೆ ನಮ್ಮ ತಮ್ಮ ಫೋನ್ ಮಾಡ್ಬಿಟ್ಟು ನಮ್ಮ ಅಪ್ಪ ಈ ತರ ಐಸ್ ಕ್ರೀಮ್ ಕೇಳ್ತಿದಾರೆ, ಏನ್ ಮಾಡೋಣ ಅಂತ ನಮ್ಮ ತಮ್ಮ ಫೋನಲ್ಲಿ ಅಳ್ತಾ ಇದ್ದ. ನಾನು ಇಬ್ರು ಅಕ್ಕ ತಮ್ಮ ಇಬ್ರು ಅಳ್ತಾ ಇದ್ವಿ ಫೋನಲ್ಲಿ. ಆಮೇಲೆ ಆ ಇಬ್ರು ಅಳ್ತಾ ಇರ್ಬೇಕಾದ್ರೆ ಆಮೇಲೆ ಮರುದಿನ ನಯನ ಅವತ್ತೇನೋ ಗೊತ್ತಿಲ್ಲ ನಮ್ಗೆ, ಅಷ್ಟ್ ಮನ್ಸಿಗೆ ಒಂಥರ ಸಮಾಧಾನ ಇರ್ಲಿಲ್ಲ. ಮರುದಿನ ಏನಾಯ್ತು ಅಂತಂದ್ರೆ ಆಮೇಲೆ ಚೆನ್ನಾಗೇ ಇದಾರೆ, ಅವತ್ತು ಮಧ್ಯಾಹ್ನ ಎಲ್ಲ ಚೆನ್ನಾಗಿದ್ದಾರೆ. ಸಾಯಂಕಾಲ ನನಗೆ ಫೋನ್ ಮಾಡ್ಬಿಟ್ಟು ಭಾವ ಬರ್ಲಿಲ್ಲ, ಭಾವ ಬರ್ಲಿಲ್ಲ ಅಂತ ನಮ್ಮ ತಮ್ಮ ಹೇಳ್ದ. ಅವನಿಗೆ ಏನೋ ಡೌಟ್ ಇದೆ, ಅವನಿಗೆ ಗೊತ್ತು, ನಮ್ಗೆ ಹೇಳಿಲ್ಲ. ಆಮೇಲೆ ನಮ್ಮ ಮನೇಲಿ ಹೋಗೋವರೆಗೂ ಅರ್ಧ ಜೀವ ಹೋಗಿತ್ತು. ನಾನೇನ್ ಮಾಡಿದೆ, ಈ ರಾಘವೇಂದ್ರ ಸ್ವಾಮಿ ಮಂತ್ರಾಕ್ಷಿ ಕಾಳು ಇತ್ತಲ್ಲ, ಮಂತ್ರಾಕ್ಷಿ ಕಾಳನ್ನ ನಮ್ಮ ಅಪ್ಪನ ದಿಂಬುದು ಕೆಳಗಡೆ ಇಡು ಇಡಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಕಳ್ಸಿಕೊಟ್ಟೆ. ಆದ್ರೂ ಆ ದೇವ್ರು ಉಳಿಸ್ಲಿಲ್ಲ ಬಿಡಿ. ಆಮೇಲೆ 3 ಗಂಟೆ 2, 2:30 ಆಗಿತ್ತೇನ. ಆಮೇಲೆ ನಂಗೆ ನಮ್ಮ ನಿದ್ದೆನೆ ಮಾಡ್ಲಿಲ್ಲ. ಹೇಳ್ಬೇಕು ಅಂತಂದ್ರೆ ನಮ್ಮಮ್ಮ ಜೋರಾಗಿ ಮಲಗಿದ್ದಾರೆ, ನಂಗೆ ನಿದ್ದೆ ಬರ್ಲಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿದ ತಕ್ಷಣ ನಾವ್ ಎದ್ದು ಇನ್ನೇನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ನಮ್ಮ ಅಮ್ಮನ ಎದ್ದೇಳ್ಸೋದು ಹೆಂಗೆ, ಕರ್ಕೊಂಡು ಹೋಗಿ ಹೆಂಗ್ ಹೆಂಗೋ ಮಾಡಿ ಹಿಂಗಿಲ್ಲ, ಹಿಂಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ ಅಂತಂದ್ರು. ಹಂಗ ಅಂದ ತಕ್ಷಣ ನಮಗ್ ಡೌಟ್ ಬಂದ್ಬಿಡ್ತು, ಈ ತರ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ರು ನಮ್ಗೆ ತಡ್ಕೊಳಕ್ಕಾಗ್ಲಿಲ್ಲ. ಆ ತರ ಹಿಂಗೆ ಸ್ವಾತಿ ಗೌಡ ಈಗ ಏನಾನ ವಿಷಯ ಹೇಳಕ್ ಹೋಗಿ ಏನಾನ ವಿಷಯ ಆಯ್ತು ಬಿಡಿ ಅದು. ಸ್ವಾತಿ ಗೌಡ ಅವರು ನಾನು ನಿಜ ಬೇಕಂದ್ರೆ ಅವ್ರ ಸಬ್ಸ್ಕ್ರೈಬರು. ಈಗ ಅವ್ರಿಗೆ ಅವ್ರ ಅಮ್ಮನ ಫೋಟೋ ಹಾಕ್ಬಿಟ್ಟು ಅವ್ರ ಮೂಲಕ ನಮ್ದು ವ್ಯೂಸ್ ಎಲ್ಲ ಜಾಸ್ತಿ ಮಾಡ್ಕೊಂಡು ಅವ್ರಿಗೆ ಇಷ್ಟ ಇಲ್ಲ. ಆದ್ರೆ ನಾವು ಹಂಗೆ ಅಂತ ನಾನು ಹಂಗೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇಲ್ಲ. ನಾನು ಯೂಟ್ಯೂಬರ್ ಅಂತ ಅವ್ರ ಹತ್ರ ಹೇಳ್ತಾ ಇಲ್ಲ. ಇವಾಗ ನಾನು ಅವ್ರಿಗೆ ಕಮೆಂಟ್ ಮಾಡಿದಾಗ ನಾನು ಯೂಟ್ಯೂಬರ್ ಅಂತಾನೆ ಕಮೆಂಟ್ ಮಾಡಲಿಲ್ಲ. ನಾನು ಅವ್ರ ಸಬ್ಸ್ಕ್ರೈಬರ್ ಅಂತ ನಾನು ಕಮೆಂಟ್ ಮಾಡಿರೋದು. ತುಂಬಾನೇ ಬೇಜಾರಾಯ್ತು ನನಗೆ. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ನೋವಾಯ್ತು. ನನಗೆ ಕಿದ್ವಾಯಿ ಆಸ್ಪತ್ರೆಲಿ ಅಡ್ಮಿಟ್ ಮಾಡಿ ಅಂತಂದಾಗ ನಮ್ಮ ಅಮ್ಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಯಿತು. ನಮ್ಮಮ್ಮ ಬರ್ತಾರೆ ಊರಿಗೆ. ನಮ್ಮಮ್ಮ ಬಂದಾಗ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ನಮ್ಮಮ್ಮನ. ನಮ್ಮಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗ ಅವಾಗ ಈ ತರ ಆಪರೇಷನ್ ಆದ್ರೆ ಒಂದು ವಾರ್ಡಲ್ಲಿ ಇರ್ತಾರೆ, ಅದು ಗೊತ್ತು ನನಗೆ. ಯಾಕಂದ್ರೆ ನಮ್ಮ ಅಮ್ಮನು ನಾನು ಅಲ್ಲೇ ಬಿಟ್ಕೊಂಡಿದ್ನಲ್ವಾ, ನನ್ಗೆ ಯಾವ ತರ ಏನು ಅಂತೆಲ್ಲ ಗೊತ್ತು, ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಗೊತ್ತು. ಅದಕ್ಕೆ ಏನು ನಾನು ಅವ್ರು ನೋಡಿ ಮಾತಾಡ್ಸೋಣ ಅಂತ ನನ್ನ ತಲೆ ಒಳಗೆ ಐಡಿಯಾ ಇತ್ತು. ನಾನು ಯೋಚನೆ ಮಾಡ್ಕೊಂಡು ಸುಮ್ಮನೆ ಇದ್ದೆ, ನಮ್ಮಮ್ಮ ಬಂದಾಗ ಹೋಗೋಣ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಹಿಂಗಾಯ್ತು. ನಿಜವಾಗ್ಲೂ ಸಖತ್ತು ಬೇಜಾರಾಯ್ತು. ಸ್ವಾತಿ ಗೌಡಿಗೆ ಏನ್ ಹೇಳ್ಬೇಕು ಅಂತಂದ್ರೆ ನನಗೆ ಅಷ್ಟು ಗೊತ್ತಾಗಲ್ಲ. ನಿಮ್ಗೆ ಆ ದುಃಖ ಸಹಿಸ ಶಕ್ತಿ ದೇವ್ರು ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಆಮೇಲೆ ನಿಮ್ಮಮ್ಮಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವ್ರು ನೋಡೋಕು ಅಷ್ಟೇ ಕ್ಯೂಟ್ ಆಗಿದ್ರು ನಿಜವಾಗ್ಲೂ. ಆ ದೇವ್ರಿಗೆ ಅವ್ರನ್ನ ನೋಡಕ್ ಇಷ್ಟ ಆಗ್ಲಿಲ್ವೋ ಅಥವಾ ಸಹಿಸ್ಕೊಳಕ್ ಇಷ್ಟ ಆಗ್ಲಿಲ್ವೋ ಗೊತ್ತಿಲ್ಲ. ಇಷ್ಟ ಬೇಗ ಅವ್ರನ್ನ ಕಿತ್ಕೊಳ್ತಾರಂತ ಯಾರಿಗೂ ನಿಜವಾಗ್ಲೂ ಯಾರು ಎಣ್ಸೇ ಇಲ್ಲ. ಈ ತರ ಆಯ್ತಲ್ವಾ, ತುಂಬಾ ಬೇಜಾರಾಯ್ತು. ಇದನ್ನೇ ನಾನು ಇದನ್ನ ಕೆಲವರಿಗೆ ಇಷ್ಟ ಆಗಲ್ಲ. ನಮ್ದು ಫೋಟೋಸ್ ಹಾಕ್ಬಿಟ್ಟು ಅವರು ವಿಡಿಯೋಸ್ ಎಲ್ಲ ವೈರಲ್ ಮಾಡ್ಕೊಂತಾರೆ, ಅದೆಲ್ಲ ಯಾಕೆ ಬೇಕಲ್ವಾ ಅಂದ್ಬಿಟ್ಟು ನಾನು ಇಷ್ಟು ದಿನ ವಿಡಿಯೋ ಮಾಡಲಿಲ್ಲ. ನಾನೊಂದು ಯೂಟ್ಯೂಬರ್ ಆಗಿ ಹೇಳ್ತಾ ಇಲ್ಲ, ನಾನು ಅವ್ರ ಸಬ್ಸ್ಕ್ರೈಬರ್ ಆಗಿ ಹೇಳ್ತಾ ಇದ್ದೀನಿ. ಏನ್ ಮಾಡಕ್ಕೂ ಹೋಗಲ್ಲ ಸ್ವಾತಿ ಗೌಡ ಅವರೇ. ಏನ್ ಹೇಳ್ಬೇಕು ಅಂತನೂ ನಂಗೆ ಅಷ್ಟು ಗೊತ್ತಾಗಲ್ಲ. ನನ್ಗೇನ್ ಗೊತ್ತು ಅದು ಹೇಳಿದೀನಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಮುಂದೆ ನಾನು ವಿಡಿಯೋಸ್ ಎಲ್ಲ ನನ್ನ ಊರಿನ ವಿಡಿಯೋಸ್ ಇದೆ, ಎಂಗೇಜ್ಮೆಂಟ್ ವಿಡಿಯೋಸು, ಇಲ್ಲಿ ಹೋಗಿರೋ ವಿಡಿಯೋಸು ಎಲ್ಲ ಪ್ರತಿಯೊಂದು ಊರಿನ ವಿಡಿಯೋಸ್ ಇದೆ. ಊರಿನ ವಿಡಿಯೋಸೇ ಬರುತ್ತೆ. ಊರಿನ ವಿಡಿಯೋಸ್ ಎಲ್ಲ ಆದ್ಮೇಲೆ ಆಮೇಲೆ ಇಲ್ಲೇ ವಿಡಿಯೋಗಳೆಲ್ಲ ಹಾಕ್ತೀನಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಾದ್ರು ನಾನು ಯಾವ ಥರ ವಿಡಿಯೋಸ್ ಹಾಕ್ಬೇಕು, ಏನು ಹಾಕ್ಬೇಕು, ಏನು ಅಂತ ಹೇಳ್ಬಿಟ್ಟು ಕಮ್ಯುನಿಟಿ ಪೋಸ್ಟಲ್ಲಿ ಕಮೆಂಟ್ ಮಾಡಿ. ಕಮ್ಯುನಿಟಿ ಪೋಸ್ಟ್ ಅಂತ ಅಂದೆ, ಕಮ್ಯುನಿಟಿ ಪೋಸ್ಟ್ ಎಲ್ಲ ಕಮೆಂಟ್ ಮಾಡಿ. ಏನು ಯಾವ ಥರ ವಿಡಿಯೋ ಹಾಕ್ಬೇಕು ಏನು ಅಂತ ಆ ಥರ ಹಾಕ್ತೀನಿ. ನಾನು ಈಗ ಹೊಸ ಯೂಟ್ಯೂಬರು, ನನಗೆ ಅಷ್ಟೊಂದು ಹೇಳೋಷ್ಟೇನು ನನಗೆ ಐಡಿಯಾ ಇಲ್ಲ. ನನಗೆ ಎಷ್ಟು ಗೊತ್ತಿದೆ ಅಷ್ಟಿದೆ ಹೇಳ್ತಾ ಇದ್ದೀನಿ. ಏನು ನಾನು ಹೊಸ ಹೊಸ ಚಾನಲ್ ಸ್ಟಾರ್ಟ್ ಮಾಡಿರೋದು ಅಷ್ಟೇ ನಾನು. ಯಾರೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, thank you. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.